ಕಾಂಗ್ರೆಸ್ನಾಗ ಹಿಂಗೆ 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 ಮಾತಾಡಿ ಅಲ್ಲ, ಯಾಕೆ ಏನು ಬಾರ್ಡರ್ನಾಗ ಹೋಗಿ ನಿಂತು ಸತ್ತು ಬಿಡ್ತಾರೆ ಪ್ರಧಾನಮಂತ್ರಿ.
ಒಂದೇ ಒಂದೇ ಕ್ಷಣ ಸಾಕು ಸತ್ತೋಗ್ಬಿಡ್ತಾನೆ ಅಂತ ಹೇಳಿ.
ಅಲ್ಲ, ಅವ್ರು
ಈ MLA ಆಗಿ ಮಾತಾಡ್ತಾರಂದ್ರೆ ನಾನು ಏನು ಇದ್ರಿಗಿಂತ ಹೇಳೋದು ಏನಿಲ್ಲ.
ಅಲ್ಲ, ಸಚಿವರೇ ಹೇಳ್ಯಾರ, ಇನ್ನು MLA.
ಅಲ್ಲ, MLA ಅವ್ರು ಹಿಂಗೆ ಹೇಳ್ತಾರಂದ್ರೆ ಏನು ಮಾಡೋದು ಹೇಳ? ನೋಡಿಲ್ಲ ಮತ್ತು ನಾನು
ಮಿನಿಸ್ಟ್ರು ಅವರು ಹೋಸರು ಅದೇ ಮಾತಾಡ್ತಾರೆ.
ಅಲ್ಲ, ಸಚಿವರೇ.
ಜಲ್ದಿ ಬರ್ತೇವೆ ಅಂತ ಒಂದು ಪೇಪರ್ ಟಿವಿಯಲ್ಲಿ ಬಂತು.
ಪೇಪರ್ ಹೀರೋ ಆತ ಅಂತ, ಪೇಪರ್ ಟೈಗರ್ ಆಗ್ಬೇಕಂತ
ಇಷ್ಟು ದಿನ ತೋರಿಸ ಅವ್ರು ಒಳ್ಳೆ ವಿಚಾರಕ್ಕೆ ಎಂದೂ ತೋರಿಸಿಲ್ಲ ಟಿವಿ ಒಳಗ.
ಅಲ್ಲ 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 ಮೋದಿ, ಅಲ್ಲ ಅಲ್ಲ ಮೋದಿ ಬಗ್ಗೆ ಅವ್ರಿಗೆ ಇನ್ನೂ ಗೊತ್ತಿಲ್ಲ, ಅವ್ರು ಏನು ಕೆಲಸ ಮಾಡ್ಯಾರ.
ಇವತ್ತು ಮತ್ತೆ ಅವರು ಅದೇ ಸಲ ಸುದ್ದಿ ಆಗ್ಯದ.
ಇವರು ಪ್ರಥಮ ಬಾರಿಗೆ MLA ಆಗ್ಯಾರ, ಒಂದು ಸೆಕೆಂಡ್ನಾಗ ಸಾಯ್ತಾರಂತ ಅನ್ನೋದು ಇದನ್ನು ಕೂಡ ಅಕ್ಷಮ್ಯ ಅಪರಾಧ. ಆ ಶಾಸಕರು ಮಾತಾಡಿದ್ರು ಬಲವಾಗಿ ಖಂಡಿಸ್ತೀನಿ, ಅದನ್ನು ಮಾತಾಡ್ಬಾರ್ದು, ಅವರು ಕ್ಷಮೆ ಯಾಚಿಸ್ಬೇಕು. ನಾನು ಕೇಳಿದ್ರೆ ಒಬ್ಬ ಹಿರಿಯರಾಗಿ ಈ ನಮೂನಿ ಮಾತಾಡೋದು ಸರಿಯಲ್ಲ.
ಮಾತಾಡ್ತಾರಂತ ಅನ್ಸುತ್ತೆ.
ಇದು ವಿವೇಕ್ ಅಂತವ್ರು ಮಾತಾಡೋಂಥ ಮಾತನ್ನ ನೀವೇ ಹೇಳ. ಒಬ್ಬ ಇಡೀ ಒಂದು ಕ್ಷೇತ್ರದ ಪ್ರತಿನಿಧಿಯಾಗಿ ಇವತ್ತು ಏನೋ ಯಾರನ್ನೋ ಮೆಚ್ಚಸಾಗಿ ನೀವು ಮಾತಾಡಿದ್ರೆ ಅದು ಸರಿ ಆಗಲ್ಲ. ಮತ್ತು ನೀವು ಹಿರಿಯರು, ಈಗಾಗಲೇ ಒಂದು ಬಾರಿ MLC ಆಗಿ ಕೆಲಸ ಮಾಡಿರಿ, ಈಗ MLA ಆಗಿ ಕೆಲಸ ಮಾಡ್ತಾ ಇದ್ದೀರಿ. ಈ ರೀತಿ ಒಂದು ಸೆಕೆಂಡ್ನಾಗ ಸಾಯ್ತಾರೆ ಅನ್ನೋದು ಭಾಳ ಅಕ್ಷಮ್ಯ ಅಪರಾಧ.
ಒಟ್ಟು ಮೋದಿಗೆ ಬೈದ್ರೆ ತಾವು ದೊಡ್ಡವರಾಗ್ತೀವಿ ಅನ್ನೋ ಭಾವನೆ ಅದ ಹೆಂಗಂತ.
ಯಾವ ದೊಡ್ಡರಾಗ್ತಾರ? ಈಗ ನಾವು ನಿಮ್ಗೆ ಬೈದ್ರೆ ದೊಡ್ಡರಾಗ್ತೀವಿ, ನಾವು ಕೆಲಸ ಮಾಡಿದ್ರೆ ದೊಡ್ಡರಾಗ್ತೀವಿ. ಅದಕ್ಕೆ ತಕ್ಕ ಪಾಠ ಕಲಿಸ್ತಾರೆ. ಈಗ ಮುಂಬರುವ ಎಲೆಕ್ಷನ್ದಲ್ಲಿ ಜನ ತಕ್ಕ ಪಾಠ ಕಲಿಸ್ತಾರೆ.
BV ನಾಯಕರು ಪಕ್ಷ.
ಒಂದು ನಿಮಿಷ, ಒಂದು ನಿಮಿಷ.
ಪಾರ್ಟಿಯವರೇ ಹೇಳೋದು ಅದನ್ನು
ನಿನ್ನೆ
ರಾಜ ಅಮರೇಶ್ ನಾಯ್ಕರವರು MP ಆಗಿ, MLA ಆಗಿ, ಮಾಜಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಈ ಕ್ಷೇತ್ರದ ಬಗ್ಗೆ, ಇಡೀ ರಾಯಚೂರು ಮತ್ತು ಯಾದಗಿರಿ ಬಗ್ಗೆ ಒಳ್ಳೆಯ ಅನುಭವ ಅಂತ ವ್ಯಕ್ತಿ. ಯಾರ ಬಗ್ಗೆನೂ ಕೆಟ್ಟದ ಶಬ್ದಗಳನ್ನು ಅವರು ನೀವು ನೋಡಿರಿ, ಎಲ್ಲಿನೂ ಬಳಸಂಗಿಲ್ಲ. ಇವರು ಯಾರನ್ನ ತಾವು ಹಿಂಗೆ ಮಾತಾಡಿದ್ರೆ, ಯಾಕಂದ್ರೆ ಈಗ ಒಬ್ರು ಕಾಂಗ್ರೆಸ್ ಕ್ಯಾಂಡಿಡೇಟಿಗೆ ಅನೌನ್ಸ್ ಮಾಡ್ಯಾರ, ರಾಜಕೀಯ ಗಂಧಗಳಿನೂ ಗೊತ್ತಿಲ್ಲ ಅವ್ರಿಗೆ. ಇಲ್ಲಿ ಏನೋ ರಾಯಚೂರಿನಲ್ಲಿ IAS officer ಮಾಡ್ಯಾರ ಅಂತ ಹೇಳಿ ಅವ್ರಿಗೆ ಟಿಕೆಟ್ ಕೊಟ್ಟಿರ್ಬೋದು. ಈ ಕ್ಷೇತ್ರದ ಏನು ಪರಿಚಯ ಇದೆ ಹೇಳಿ? ಮತ್ತು ಈಗ ಅವರು ದರ್ಶನಪುರವ್ರು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಸಮರ್ಥನೆ ಮಾಡ್ಕೊಂಡು ಹೇಳಾರ, ಅಭಿನಂದನೆಗಳನ್ನು ಸಲ್ಲಿಸ್ತಾರಂತ ಹೇಳ್ತಾರೆ. ಅದೇನು ದೊಡ್ಡ ವಿಷಯ ಅಭಿನಂದನೆ? ಒಂದು ಈಗ ಹೇಳ್ತಲ್ಲ, ನೀವೇ
ಅಲ್ಲ, ಹಂಗಲ್ಲ ಹಂಗಲ್ಲ, ಅದು ವ್ಯಂಗ್ಯ ಮಾಡ್ಯಾರ.
ಮತ್ತು ಕಲಬುರಗಿ ಮತಕ್ಷೇತ್ರ ಎರಡು ಲೋಕಸಭಾ ಕ್ಷೇತ್ರಗಳು ಕಾಂಗ್ರೆಸ್ದವರೇ ಬಿಜೆಪಿ ಗೆಲ್ಲಿಸ್ತಾರೆ ಅಂತ ಹೇಳ್ತೀವಿ ಅಂತ ಹೇಳಿದ್ರು. ಪಕ್ಕ ಕಾಂಗ್ರೆಸ್, ಯಾಕಂದ್ರೆ ಟಿಕೆಟ್ ಅಷ್ಟು ಕೆಡದೆ ಕೊಟ್ರೆ ಅಭ್ಯರ್ಥಿಗಳಂತೇಳಿ. ರಾಜ ಅಮರೇಶ್ ನಾಯಕರು ಮೆಡಿಕಲ್ ಕಾಲೇಜ್ ಕೇಂದ್ರ ಸರ್ಕಾರದಿಂದ ತಂದ, ಅದಾದ್ಮ್ಯಾಗ ಇದು ರೈಲ್ವೆ ಯೋಜನೆಗಳು ತಂದ, ಅದಾದ್ಮ್ಯಾಗ ಸ್ಕ್ವಾಡ ಗಿಟ್ ಅವೆಲ್ಲ ಮಾಡ್ಯಾರ ಅವರು ಇಲ್ಲಿ.
ನಿನ್ನೆ ಒಂದು ನಾನು ವಂದೇ ಭಾರತ್ ಟ್ರೈನೇ ಬಂದೆ. ನಾನು
ಇಲ್ಲ ಸರ್, ಎರಡು MP ಗೆಲ್ಲಿಸ್ತಾರೆ ಅಂತಂದ್ರೆ ಒಂದೇ ಯಾಕಂದರೆ ಇಲ್ಲಿ
ಟ್ರೈನೇ ಬಂದೆ, ಸ್ವಲ್ಪ ಸ್ವಲ್ಪ ವಂದೇ ಭಾರತ್ ಟ್ರೈನೇ ಬಂದೆ ನಾನು. MP ಅವರು ನನ್ನ ಸಂಗಟ ಬಂದ, ಸರ್ ಯಾದಗಿರಿಗೆ ಯಾಕೆ ಸ್ಟಾಪ್ ಕೊಟ್ಟಿಲ್ಲ ಅಂದ್ರೆ, ಮುಂದಿನ ದಿನಮಾನಗಳಲ್ಲಿ ಸ್ವಲ್ಪ ಟೆಕ್ನಿಕಲ್ ಏನೋ ಪ್ರಾಬ್ಲಮ್ ಇದೆ, ಮುಂದಿನ ದಿನಮಾನಗಳಲ್ಲಿ ಅದು ಮಾಡಿಸ್ತೇನೆ, ಅದು ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ.
ಬಟ್ ಗುಲ್ಬರ್ಗಲಿಂದ ಹೋಗುತ್ತಾ ಖಾಲಿ ಹೊಂಟದ, ಅದೇ ಯಾದಗಿರಿಗೆ ಸ್ಟಾಪ್ ಕೊಟ್ರಂದ್ರೆ ಫುಲ್ ಆಗಿ ಹೋಗ್ತದ.
ಇಲ್ಲ, ನೀವು ಹೇಳೋದು ಇಲ್ಲ, ನೀವು ಹೇಳೋದು ಸತ್ಯದ.
ಈ ಒಂದು ಪ್ರಜ್ಞೆನೂ ಆಡಳಿತ ಮಾಡೋರಿಗೆ ಬೇಕಲ್ಲ.
ಯಾದಗಿರಿ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಇದೆ, ಇಲ್ಲಿ ಕೊಟ್ಟರೆ ಸುರಪುರ ಮತ್ತು.
ಮಾಡ್ತಾರೆ ಕೇಂದ್ರ ಸರ್ಕಾರಕ್ಕೆ ಇಲ್ಲಿನ ಶಾಸಕರಾಗಲಿ ಮತ್ತು ಯಾರೇ ಆಗಲಿ.